ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ನೀವು ಇಲ್ಲಿ ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ ರೀ. ಇವತ್ತು ನೋಡ್ರಿ, ನಮಗೆ ಒಬ್ಬರು ಅಂದರೆ ಸಬ್ಸ್ಕ್ರೈಬರು ಅವರು ಮಷಿನ್ನಲ್ಲಿ ರೊಟ್ಟಿ ಮಾಡಿ ತೋರಿಸಂತೆ ಅಂದಿದ್ರಿ. ಇದು ನಾನು ಈ ತೋರಿಸೋ ಅಳತೆ ನೋಡ್ರಿ, ಮಷಿನ್ನಲ್ಲಿ ನಿಮಗೆ ತುಂಬ ಸುಲಭವಾಗಿ ಮಾಡುವಂಥ ವಿಧಾನದಲ್ಲಿ ನಾನು ತೋರಿಸ್ತಾ ಇದ್ದೀನಿ ರೀ. ಇದು ನಾವು ಫಂಕ್ಷನ್ನಲ್ಲಿ ಕೆಲವೊಂದು ಕಡೆ ಫಂಕ್ಷನ್ಗೆ ಹೋಗಿರ್ತೀವಿ ನೋಡ್ರಿ, ಅಕ್ಕಿ ರೊಟ್ಟಿ ಮಾಡ್ತಾರೆ. ಅದೇ ಥರನೇ ನಾನು ಫಂಕ್ಷನ್ನಲ್ಲಿ ಮಾಡುವಂಥದ್ದು ಮತ್ತು ಮಷಿನ್ನಲ್ಲಿ ಮಾಡುವಂಥದ್ದನ್ನು ತೋರಿಸ್ತಾ ಇದ್ದೀನಿ ರೀ. ತುಂಬ ಸುಲಭವಾದಂತಹ ವಿಧಾನದಲ್ಲಿ ಮತ್ತು ತುಂಬ ಬೇಗ ಆಗುವಂತಹ ವಿಧಾನದಲ್ಲಿ ನಾನು ತೋರಿಸ್ತಾ ಇದ್ದೀನಿ ರೀ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾಕಂದರೆ ನಮ್ಮದು ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಾನು ಮನೆಯಲ್ಲಿ ಸ್ವಲ್ಪ ಫಂಕ್ಷನ್ ಇರುವ ಕಾರಣ ಆಗಿ ನಾನು ಅದು ರೆಸಿಪಿ ಅಂದ್ರೆ ಶೇರ್ ಮಾಡ್ಲಿಕ್ಕಾಗಿಲ್ಲ. ಹಾಗಾಗಿ ನಾನು ಇವ ಇವತ್ತು ಈ ಒಂದು ರೊಟ್ಟಿ ಮಷಿನ್ನಲ್ಲಿ ಮಾಡುವಂಥದ್ದು ಮತ್ತು ಮದುವೆ ಫಂಕ್ಷನ್ನಲ್ಲಿ ಮಾಡುವಂತಹ ರೊಟ್ಟಿಯನ್ನು ತೋರಿಸ್ತಾ ಇದ್ದೀನಿ ರೀ. ಈಗ ನಾವು ಒಂದು ಕಪ್ಪು ಹಿಟ್ಟನ್ನು ತೊಗೊಂಡಿದ್ದೇವೆ ನೋಡಿರಿ. ಈಗ ನಾನಿಲ್ಲಿ ಒಂದು ಅಳತೆ ಬೌಲ್ನಲ್ಲಿ ನೀರು ತೊಗೊಂಡಿದ್ದೀನಿ ರೀ. ಇದು ಸ್ವಲ್ಪ ಅಳತೆ ಕರೆಕ್ಟಾಗಿ ನೀವು ತೊಗೊಂಡ್ರೆ ನಿಮಗೆ ಅದು ಅಳತೆ ಪ್ರಮಾಣ ಚೆನ್ನಾಗಿ ನೀವು ಈ ರೊಟ್ಟಿಯನ್ನು ಮಾಡ್ಬೋದು ರೀ. ಇವಾಗ ಈ ಬೌಲಿಗೆ ನೋಡಿರಿ, ನಾನು ಒಂದು ಕಪ್ ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದೇ ಬೌಲಿಗೆ ನೋಡಿರಿ, ಇನ್ನೊಂದು ನಾನು ಒಂದು ಅರ್ಧ ಕಪ್ಪನ್ನು ತೊಗೋತೀನಿ, ಅಂದರೆ ಒಂದೂವರೆ ಕಪ್ಪು ನೀರನ್ನು ನಾನು ತೊಗೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ, ನಾನು ಒಂದೂವರೆ ಕಪ್ ನೀರನ್ನು ಹಾಕೋತಾ ಇದ್ದೇನೆ. ಇವಾಗ ನೀರನ್ನು ನಾವು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ಇದಕ್ಕೇ ನೋಡಿರಿ, ನಾನು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ. ಇವಾಗ ನಮ್ಮದು ನೀರು ಕುದಿ ಬರ್ತಾ ಇದೆ ರೀ. ನೋಡ್ಬೋದು, ಸ್ವಲ್ಪ ಈ ಥರ ಕುದಿ ಬಂದಾಗೇ ನಾವು ನಾವು ಇಟ್ಕೊಂಡಿರುವಂಥ ಹಿಟ್ಟನ್ನು ಇದಕ್ಕೆ ಬಿಸಿನೀರಿಗೆ ಹಾಕ್ಬೇಕ್ರಿ. ಬಿಸಿನೀರಿಗೆ ಹಾಕಿಬಿಟ್ಟು ನೋಡಿರಿ, ಇದು ಈ ಥರ ನಾವು ಬೇಳೆ ಮಸಿಯೋದನ್ನು ಇರುತ್ತೆ ನೋಡಿರಿ. ಈ ಥರ ಇದ್ದದ್ದನ್ನೇ ಈ ಥರ ಹಿಂದ್ಗಡೆದು ತೊಗೋಬೋದು. ಇಲ್ಲ ಅಂತಂದರೆ ಮುದ್ದೆ ಮಾಡೋ ಕೋಲು ಇರ್ತದೆ ನೋಡಿರಿ, ಕೆಲವೊಬ್ರು ಮುದ್ದೆ ಮಾಡ್ತಿರಲ್ಲ, ಅದ್ರೊಳಗೂ ತೊಗೋಬೋದು. ಈ ಥರ ಇದ್ದರೆ ಈ ಥರನೂ ಒಂದು ತೊಗೋಬೋದು. ಈಗ ನೋಡಿರಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಸ್ವಲ್ಪನೇ ಇದು ನಾವು ಸ್ಲೋ ಫ್ಲೇಮ್ನಲ್ಲಿ ಮಾಡ್ಕೋಬೇಕ್ರಿ. ಸ್ಲೋ ಫ್ಲೇಮ್ನಲ್ಲಿ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಈ ಥರನೇ ಗಟ್ಟಿ ಹಿಡಿದ್ಕೊಂಡು ಈ ಥರ ಚೆನ್ನಾಗಿ ನಾವು ತಿರುಗಿಸ್ಬೇಕ್ರಿ. ನೋಡ್ಬೋದು, ನಮ್ಮದು ಹಿಟ್ಟು ಗಟ್ಟಿ ಆಗ್ತಾಯಿದೆ. ಇದು ಚೆನ್ನಾಗಿ ನಾವು ತಿರುಗಿಸ್ಕೊಂಡಂಗೆ ಹೋದಂಗೆ ಅದು ಒಂದೇ ಕಡೆಗೇನೆ ನಮ್ಮದು ಬರುತ್ತೆ. ನೋಡ್ಬೋದು, ಈ ಥರನೇ ನಾವು ಚೆನ್ನಾಗಿ ಗಟ್ಟಿ ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಬಟ್ಟೆಗೆ ಗಟ್ಟಿ ಹಿಡ್ಕೊಂಡ್ಬಿಟ್ಟು ಈ ಥರನೇ ನೋಡ್ಬೋದು. ನಾನು ಈ ಥರ ನಾನು ತಿರುಗಿಸ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಈ ಥರನೇ ನೋಡ್ಬೋದು ರೀ. ನಮ್ಮದು ಹಿಟ್ಟು ಗಟ್ಟಿ ಇದೆ, ಫ್ಲೇಮ್ ಮಾತ್ರ ಸ್ಲೋ ಇಡಬೇಕ್ರಿ. ನಮ್ಮದು ಹಿಟ್ಟು ಇಲ್ಲಿ ಗಟ್ಟಿ ಆಗಿದೆ. ಇವಾಗ ನಾನು ಸ್ವಲ್ಪನೇ ಇನ್ನೊಂದು ಸ್ವಲ್ಪ ಸ್ಲೋ ಮಾಡಿದ್ದೀನಿ. ಇದನ್ನು ಸ್ಲೋ ಮಾಡಿಬಿಟ್ಟು ಈ ಥರನೇ ತಿರುಗಿಸ್ತಾ ಇದ್ದೀನಿ. ಈಗ ಇದು ಒಂದೇ ಉಳ್ಳೆನೇ ಥರ ಆಗಬೇಕು. ನಾವೀಗ ಮುದ್ದೆ ಮಾಡಿದಾಗೆ ಯಾವ ಥರ ಬರ್ತದೆ ನೋಡ್ರಿ ಹಿಟ್ಟು, ಆ ಥರನೇ ಬರಬೇಕು. ಇದು ಅಕ್ಕಿ ಹಿಟ್ಟನ್ನು ಸ್ವಲ್ಪ ನೈಸಾಗಿಯೇ ಹಿಟ್ಟು ಮಾಡಿಸಿರ್ಬೇಕು. ಒಂದೊಂದು ಸರ್ತಿ ದಪ್ಪ ರವೆ ಥರನೇ ಬರುತ್ತೆ ರೀ. ಆ ಥರ ಬಂದರೆ ನಿಮಗೆ ಗಟ್ಟಿಯಾಗಿನೂ ಬರುತ್ತೆ, ಒರಟಾಗಿನೂ ಬರುತ್ತೆ. ನಾನು ಯಾಕಂದರೆ ಇದು ಸ್ವಲ್ಪ ಅಕ್ಕಿ ತೊಳೆದುಬಿಟ್ಟು ಹಿಟ್ಟು ಮಾಡಿಸ್ತೀನಿ ನೋಡಿರಿ, ಅದು ಚೆನ್ನಾಗಿ ನಮಗೆ ಚೆನ್ನಾಗಿ ಅಂದರೆ ಒಳ್ಳೆ ಬೆಳ್ಳಗೆ ರೊಟ್ಟಿ ಚೆನ್ನಾಗಿ ತೆಳ್ಳಗೂ ಬರುತ್ತೆ. ನೋಡ್ಬೋದು ನಮ್ಮದು ಹಿಟ್ಟು ಇವಾಗ ಸರಿ ಆಗಿದೆ. ನಾನೀಗ ಸ್ಟವನ್ನು ಆಫ್ ಮಾಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಹಿಟ್ಟನ್ನು ಸ್ವಲ್ಪನೇ ಈ ಥರನೇ ಮತ್ತೆ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಮದು ಇದು ಹಿಟ್ಟು ಹದ ಆಗಿದೆ. ಇವಾಗ ನಮಗೆ ಇದು ಸ್ವಲ್ಪ ಬಿಸಿ ಇರೋ ಕಾರಣದಿಂದಾಗಿ ಇದನ್ನು ಇನ್ನೊಂದು ಸ್ವಲ್ಪ ಇದನ್ನು ಈ ಥರನೇ ನಾವು ಕಲಿಸ್ಕೋಬೇಕ್ರಿ. ಇಲ್ಲಿ ನಾನೊಂದು ಕವರ್ ತೊಗೊಂಡಿದ್ದೀನಿ ರೀ, ಶಾವಿಗೆದೊಂದು ಕವರು ನೋಡ್ಬೋದು. ಈ ಕವರ್ನಲ್ಲೇ ನಾನು ಸ್ವಲ್ಪ ಇದನ್ನು ಹಿಟ್ಟನ್ನು ಸ್ವಲ್ಪ ಇವಾಗ ನಾನು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಹಿಟ್ಟನ್ನು ಬಿಟ್ಟಿದ್ದೀನಿ ರೀ. ಈ ಹಿಟ್ಟನ್ನು ಇದರೊಳಗೆ ಹಾಕಿಬಿಟ್ಟು ನಾವು ಚೆನ್ನಾಗಿ ಕಲಿಸ್ಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಾನು ಎಲ್ಲವನ್ನ ಇದರೊಳಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪನೇ ನಾವು ಆಫ್ ಮಾಡಿಬಿಟ್ಟು ನೋಡ್ರಿ, ಇದನ್ನು ಈ ಥರನೇ ಚೆನ್ನಾಗಿ ನಾವು ಕಲಿಸ್ಬೇಕು. ಅಂದರೆ ನಮಗೆ ಕೈಗೆ ಬಿಸಿ ಏನೂ ತಾಗೋದಿಲ್ಲ. ಸ್ವಲ್ಪ ಇದು ಹಿಟ್ಟು ಹದ ಚೆನ್ನಾಗಾಗುತ್ತೆ. ಸ್ವಲ್ಪನೇ ಈ ಥರನೇ ನಾವು ಈ ಥರನೇ ಸ್ವಲ್ಪನೇ ಈ ಥರ ಹೊಡಿಬೇಕ್ರಿ. ಈ ಥರ ಕಲಿಸಿದ್ರೆ ಇದು ಇದೊಂದು ಸ್ವಲ್ಪ ಬಿಸಿ ಇದೆ, ಇಷ್ಟ ಕಲಿಸಿದ್ರೆ ಸಾಕು. ನಮ್ಮದು ಬಿಸಿ ಅಂದರೆ ಸ್ವಲ್ಪ ಹೊತ್ತು ಈ ಥರ ಬಿಸಿ ಇಟ್ಟರೆ ನಮಗೆ ಸ್ವಲ್ಪ ಹಿಟ್ಟು ಚೆನ್ನಾಗಿ ಹದವಾಗಿ ಬರುತ್ತದೆ, ಲಟ್ಟಿಸೋಕ್ಕೂ ನಮಗೆ ಚೆನ್ನಾಗಾಗುತ್ತೆ ರೀ. ಮಷೀನಲ್ಲಿ ನೀವು ಈ ಥರ ಅದು ಲೇಯರ್ ಲೇಯರ್ ಥರ ಬರ್ತದಲ್ರಿ, ಇದು ಸ್ವಲ್ಪ ಗಟ್ಟಿಯಾಗಿ ಜಿಗಿಯಾಗಿಯೂ ಇರ್ತದೆ. ಹಾಗಾಗಿ ಇದನ್ನು ಈ ಥರನೇ ನಾನು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಇದನ್ನು ಈ ಥರ ಬಿಸಿಯಾಗಿಯೇ ಇಟ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ಇದನ್ನು ನಾನು ಇಟ್ಟು ಒಂದು ಐದು ನಿಮಿಷಗಳ ಕಾಲ ಆಗಿದೆ. ಸ್ವಲ್ಪ ಇದನ್ನು ಬಿಸಿ ಇದೆ ರೀ. ಇವಾಗ ನೋಡ್ಬೋದು, ನಾನಿಲ್ಲೊಂದು ಪ್ಲಾಸ್ಟಿಕ್ ಕವರನ್ನು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ನಾನಿಲ್ಲಿ ನಂದು ಲಟ್ಟಣಿಗೆ ಚಿಕ್ಕದೇ ಇದೆ ರೀ. ಇದೇ ನಮಗೆ ಲಟ್ಟಿಸೋಕೆ ಚೆನ್ನಾಗಿರುತ್ತೆ. ಮತ್ತು ದಪ್ಪ ಲಟ್ಟಣಿಗೆ ಇದ್ದರೂ ಅದನ್ನು ಸಹ ತೊಗೋಬೋದು, ಇದನ್ನು ಸಹ ತೊಗೋಬೋದು ರೀ. ಇಲ್ಲಿ ನಾನು ಇದನ್ನು ಈ ಥರನೇ ಇದನ್ನು ಈ ಥರನೇ ನೋಡ್ಬೋದು. ಹೀಗೇ ಸ್ವಲ್ಪ ಟೈಟಾಗಿಯೇ ನಾನು ಇದನ್ನು ಈ ಥರನೇ ಸುತ್ತಾ ಇದ್ದೀನಿ ರೀ. ಅಂದರೆ ಸ್ವಲ್ಪ ಇದು ಒಳಗಡೆ ಇದು ಇದು ಬರಬಾರ್ದು ನೋಡಿರಿ, ಪೇಪರ್ ಮುದ್ದೆ ಮುದ್ದೆ ಥರ ಬರಬಾರ್ದು. ಅಂದರೆ ಇದು ನಮಗೆ ಲಟ್ಟಿಸ್ಬೇಕಾದ್ರೆ ಸ್ಮೂತಾಗಿ ಬರ್ಬೇಕು ನೋಡಿರಿ. ಹಾಗಾಗಿ ಈ ಕಡೆ ನಾನು ಸರಿಗೆ ಇದಕ್ಕೆ ಈ ಥರನೇ ಹಾಕ್ಕೊತಾ ಇದ್ದೇನೆ ರೀ. ಅಂದರೆ ಇದು ಟೈಟಾಗಿ ನಮ್ಮ ಇವಾಗ ಈ ರಬ್ಬರ್ ಬ್ಯಾಂಡ್ ನೋಡಿರಿ, ಈ ಕಡೆ ನಾನು ಈ ಥರನೇ ನಮಗೆ ಸ್ವಲ್ಪನೇ ಇದು ಗಟ್ಟಿಗಾಗಿ ಸಿಗುತ್ತೆ ನೋಡಿರಿ. ಮತ್ತು ಈ ಕಡೆಯೂ ನಾವು ರಬ್ಬರ್ ಬ್ಯಾಂಡು ಎರಡು ಕಡೆಗೂ ಸ್ವಲ್ಪ ಟೈಟ್ ಮಾಡಿನೇ ಈ ಥರನೇ ನೋಡ್ಬೋದು. ನಮಗೆ ಇಲ್ಲಿ ಸ್ವಲ್ಪ ನಮಗೆ ಇದು ಚೆನ್ನಾಗಿ ಈ ಥರ ಲಟ್ಟಿಸೋಕ್ಕೆ ಚೆನ್ನಾಗಿ ಈ ಥರ ಜಾಗ ಇರ್ಬೇಕು ನೋಡಿರಿ. ಇಲ್ಲಿ ಸ್ವಲ್ಪ ನೈಸಾಗಿಯೇ ಇರಬೇಕು, ಹಾಗಾಗಿ ಇದನ್ನು ತೊಗೊಂಡಿದ್ದೇನೆ. ಇವಾಗ ನಾನು ಈ ಕಡೆ ಒಂದು ಸೈಡು ಹಾಕೋತಾ ಇದ್ದೀನಿ ರೀ ರಬ್ಬರ್ ಬ್ಯಾಂಡು. ಈ ಥರನೇ ಸ್ವಲ್ಪ ಟೈಟಾಗಿಯೇ ಹಾಕ್ಕೊಂಡ್ಬಿಟ್ಟು ಈ ಥರ ಎಕ್ಸ್ಟ್ರಾ ಪ್ಲಾಸ್ಟಿಕ್ ಇದ್ದರೆ ಈ ಥರ ಈ ಸ ಈ ಥರ ಸರಿ ಮಾಡ್ಕೋಬೇಕ್ರಿ. ಸ್ವಲ್ಪ ನಾವು ಇದನ್ನು ಈ ಥರ ಮಾಡ್ಕೊಂಡ್ರು ನಮಗಿದು ಇವಾಗ ಲಟ್ಟಿಸೋಕ್ಕೆ ನಾವು ಇದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ನೋಡ್ಬೋದು ನಾನು ಹಿಟ್ಟನ್ನು, ಇದು ನಾವು ಆವಾಗಲೇ ಇಟ್ಟಿದ್ದೆ ನೋಡಿರಿ, ಈ ಹಿಟ್ಟನ್ನು ತೆಗಿತಾ ಇದ್ದೇನೆ ನೋಡಿರಿ. ಕೆಲವೊಬ್ಬರು ಈ ಥರ ಪ್ಲಾಸ್ಟಿಕ್ನೆಲ್ಲ ಹಾಕ್ತಾರೆ, ಕೆಲವೊಬ್ಬರು ಪ್ಲಾಸ್ಟಿಕ್ ಚೀಲದಲ್ಲೂ ಹಾಕ್ತಾರೆ ರೀ. ಆ ಥರನೂ ಹಾಕ್ಬೋದು. ಇಲ್ಲಿಕಂತಂದರೆ ಸ್ವಲ್ಪ ಅಭ್ಯಾಸ ಇದ್ದವರು ಕೈಲಿಂತನೂ ಕಲಿಸ್ತಾರೆ ರೀ. ನೋಡ್ಬೋದು ಹಿಟ್ಟು ನಂದು ಗಟ್ಟಿಯಾಗಿ ಈಗ ನನ್ನ ಮೇಲೆ ನೀರು ನೀರೇನು ಹಾಕೋದಿಲ್ಲ. ನೋಡ್ಬೋದು ನಾನು ಕಲಿಸಿದ್ರು ಈ ಕೈಗೆ ನೋಡಿರಿ ನಮಗೆ ಹಿಟ್ಟು ಹಿಟ್ಟಾಗಿ ಏನೂ ನನಗೆ ಒಂಚೂರು ತಾಗೋದಿಲ್ಲ. ಇದನ್ನು ಈ ಥರನೇ ಸ್ಮೂತಾಗಿ ನನಗೆ ಸ್ವಲ್ಪ ಈ ಥರನೇ ನನಗೆ ಕಲಿಸ್ಕೊಂಡು ಅಭ್ಯಾಸ ಇದೆ ರೀ. ಅಂದರೆ ನಾನು ಈ ಥರ ಗ್ಯಾಸ್ ಕಟ್ಟೆ ಇರ್ತದೆ ನೋಡಿರಿ, ಈ ಥರನೇ ಕಲಿಸ್ಕೊಂಡು ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿರ್ತದೆ. ನಾವು ಜಾಸ್ತಿ ಏನು ನಾವು ನೀರು ಒಂದು ಹನಿ ನೀರನ್ನೂ ಹಾಕೋಂಗಿಲ್ಲ ರೀ. ಇದು ನಮಗೆ ತುಂಬ ಸಾಫ್ಟೂ ಇದೆ ಮತ್ತು ಮೆತ್ತಗೂ ಇದೆ. ಅಂದರೆ ನೋಡ್ಬೋದು ನಮಗೆ ಎಷ್ಟು ನೀವು ಮಾಡ್ತೀರೋ ಅದ್ರ ಮೇಲೆ, ಸಣ್ಣದು ಮಾಡ್ತೀರೋ ದೊಡ್ಡದು ಮಾಡ್ತೀರೋ ಮೀಡಿಯಮ್ ಮಾಡ್ತೀರೋ ನಿಮಗೆ ತಕ್ಕನಂಗೆ. ನಾನೊಂದು ಇದು ಸ್ಮಾಲ್ ಸೈಜಿಂದೊಂದು ತೊಗೊಂಡಿದ್ದೀನಿ ರೀ. ಇದು ಒಂದು ಮೀಡಿಯಮ್ ಸೈಜಿಂದ ತೊಗೊಂಡಿನಿ. ಯಾಕಂದರೆ ದೊಡ್ಡ ದೊಡ್ಡ ಹಂಚಿದ್ದವರು ಕೆಲವೊಬ್ಬರು ದೊಡ್ಡ ದೊಡ್ಡ ಮಾಡ್ತಾರೆ ರೀ. ಹಾಗಾಗಿ ನಾನಿಲ್ಲಿ ಒಂದು ದೊಡ್ಡ ಸೈಜಿಂದು ತೊಗೊಂಡಿದ್ದೀನಿ ರೀ. ಈ ಥರನೇ ಸೈಜ್ಗಳನ್ನು ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಈ ಉಳ್ಳೆಯನ್ನು ಮಾಡಿ ಇಟ್ಕೊಂಡಿದ್ದೇನೆ ರೀ. ದೊಡ್ಡ ಸೈಜಿಂದು ಮಾಡೀನಿ, ಮೀಡಿಯಮ್ ಸೈಜಿಂದು ಮಾಡೀನಿ, ಸಣ್ಣ ಸೈಜಿಂದು ಮಾಡೀನಿ. ಈ ಒಂದು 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 ಕಡೆಗೆ ಹಾಕ್ಕೊಂಡು ನಾವು ಇಟ್ಕೋಬೇಕಾಗತ್ತೆ ರೀ. ಹ್ಞೂ ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಇಟ್ಕೋಬೇಕ್ರಿ. ಹಾಂ ಇವಾಗ ನಾನು ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಾನು ಇದನ್ನು ಒಂದೇ ಒಂದು ಉಳ್ಳೆಯನ್ನು ತೊಗೊಂಡೀನಿ ರೀ. ಮೀಡಿಯಮ್ ಸೈಜ್ನಲ್ಲಿ ಮಾಡಿರುವಂತಹ ಉಳ್ಳೆಯನ್ನು ತೊಗೊಂಡಿದ್ದೇನೆ. ಸ್ವಲ್ಪನೇ ಲೈಟಾಗಿಯೇ ನಾವು ಹಿಟ್ಟನ್ನು ಹಾಕಬೇಕಾಗತ್ತೆ ರೀ. ತುಂಬ ಜಾಸ್ತಿ ಇಲ್ಲ ರೀ, ಸುಮ್ಮನೆ ಸ್ವಲ್ಪನೇ ಮೇಲ್ಗಡೆ ಈ ಥರನೇ ಹಾಕಿದ್ರೆ ಸಾಕು. ನಾವು ಇದನ್ನು ಇಟ್ಕೊಂಡಿದ್ದೆ ನೋಡಿರಿ. ಹಾಂ ಇವಾಗ ಇದನ್ನು ನಾನು ಲಟ್ಟಿಸ್ತೀನಿ, ನೋಡ್ಬೋದು ರೀ. ತುಂಬ ಒಂದು ಚೆನ್ನಾಗಿ ಬರುತ್ತೆ. ಹಾಂ ಇವಾಗ ನೋಡ್ಬೋದು ರೀ ನಮ್ಮದು ರೊಟ್ಟಿ ಈ ಥರನೇ ಸ್ವಲ್ಪ ಸ್ವಲ್ಪನೇ ನಾವು ತುಂಬಾ ಹಿಟ್ಟು ಹಾಕ್ಕೊಂಡಿಲ್ರಿ, ಈ ಥರನೇ ಲಟ್ಟಿಸ್ತಾರೆ. ನೀವು ಎಷ್ಟು ಚೆನ್ನಾಗಿ ಲಟ್ಟಿಸ್ತೀರಿ ಅಷ್ಟು ಅಗಲ ಬರುತ್ತೆ ರೊಟ್ಟಿ.
ನೋಡ್ಬೋದು. ಅಂದರೆ ಇದು ಹದ ಚೆನ್ನಾಗಿರುತ್ತೆ. ಇದು ಮಷಿನಲ್ಲಿ ನಿಮಗೆ ಹಾಕಿ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ಒಂದು ಸ್ವಲ್ಪ ನೀವು ಆಯಿಲನ್ನು ಹಿಂದೆ ಮುಂದೆ ಆಯಿಲ್ ಹಚ್ಚಿಬಿಟ್ಟು ನೀವು ಮಷಿನಲ್ಲಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಯಾಕಂದರೆ ಮಷಿನ್ ನನ್ನ ಹತ್ರ ಇಲ್ಲ. ಈ ಥರ ಹದ ಮಾಡಿದ್ರೆ ನಿಮಗೆ ರೊಟ್ಟಿ ಒರಟಾಗಿ ಬರೋದಿಲ್ಲ ರೀ. ನೋಡ್ಬೋದು, ನಾನು ಮೀಡಿಯಮ್ ಸೈಜಿಂದು, ತುಂಬ ದೊಡ್ಡದನ್ನು ತೊಗೊಂಡಿಲ್ಲ. ಈ ಥರನೇ ನಾನು ಸೇಮ್ ಚಪಾತಿ ನೋಡಿರಿ, ಅದೇ ಥರನೇ ಬರುತ್ತಿದ್ದು. ಪೇಪರ್ ಯಾವ ಥರ ಬರ್ತದೆ ನೋಡಿರಿ, ಪೇಪರ್ ಥರನೇ ಇದು ನಮಗೆ ರೊಟ್ಟಿ ನೀವು ಲಟ್ಟಿಸ್ಕೊಂಡು ಹೋದಾಗೂ ಇದು ಒಡೆಯೋದಿಲ್ಲ ಮತ್ತು ಮಧ್ಯಕ್ಕೆ ಸೀಳ್ಕೊಳ್ಳೋದೂ ಇಲ್ಲ. ನೋಡ್ಬೋದು, ನಮ್ಮದು ಇದು ಇವಾಗ ರೊಟ್ಟಿ ನಮಗೆ ರೆಡಿ ಆಗಿದೆ. ಇವಾಗ ನಮ್ಮದು ತವ ಬಿಸಿ ಆಗಿದೆ ರೀ. ನೀವು ಯಾವ ತವದ ಮ್ಯಾಗಾದ್ರೂ ಹಾಕ್ಕೋಬೋದು. ಯಾಕಂದರೆ ನಿಮಗೆ ತವ ನೋಡಿರಿ, ಒಬ್ಬೊಬ್ರು ದೋಸೆ ಹಂಚಿನ ಮ್ಯಾಗನೂ ಹಾಕ್ಕೋತಾರೆ, ಇದ್ರ ಮ್ಯಾಗನೂ ಹಾಕ್ಕೋತಾರೆ. ನಾನು ಇದು ರೊಟ್ಟಿ ಹಂಚಿನ ಮ್ಯಾಗೆ ಹಾಕ್ಕೋತಾ ಇದ್ದೀನಿ. ಇವಾಗ ನಾನು ಇದನ್ನು ಈ ಥರ ತವದ ಮೇಲೆ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ರೀ. ಸ್ವಲ್ಪನೇ ನಾವು ಇದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿರಿ. ಆವಾಗ ನಾವು ಇದನ್ನು ತೆಗೆದು ನೋಡೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಹಾಕಿದ್ದೇನೆ. ಇದಕ್ಕೆ ನೀರೇನು ಹಾಕೋದು ಬೇಡ. ನೋಡ್ಬೋದು ನಮ್ಮದು ರೊಟ್ಟಿ ನೋಡಿರಿ ಚೆನ್ನಾಗಿ ಊದ್ಕೊಂಡು ಬರುತ್ತೆ. ನಾನು ಫಸ್ಟ್ ಮಾಡಿದ ರೊಟ್ಟಿನೇ ಈ ಥರ ನೋಡ್ಬೋದು. ಪೂರಿ ಯಾವ ಥರ ಬರುತ್ತೆ ನೋಡಿರಿ, ಆ ಥರ ನೋಡ್ಬೋದು. ನಮ್ಮ ರೊಟ್ಟಿ ಪೇಪರ್ ಥರನೇ ಬರುತ್ತೆ ನೋಡ್ಬೋದು. ಈ ಥರ ಚೆನ್ನಾಗಿ ರೊಟ್ಟಿ ಊದ್ಕೊಂಡು ಬರುತ್ತೆ. ಇವಾಗ ನೋಡಿರಿ, ಈ ಸೈಡನ್ನು ನಾನು ಹಾಕೋತಾ ಇದ್ದೀನಿ. ನೋಡ್ಬೋದು, ಎರಡು ಸೈಡ್ ಆಗಿದೆ. ನಾವು ನೀರೇನು ಹಚ್ಚಿ ತೋರಿಸಿಲ್ಲ, ನೀವು ಮಷಿನ್ದಾಗ ಮಾಡ್ತೀನಿ ಅಂತಂದ್ರಲ್ರಿ, ಹಾಗಾಗಿ ನಾನು ಇದೇ ಥರನೇ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ, ನೀವು ನೋಡ್ಬೋದು. ತುಂಬ ಸುಲಭವಾದಂಥ ವಿಧಾನದಲ್ಲಿ ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಇನ್ನೊಂದು ರೊಟ್ಟಿಯನ್ನು ತೊಗೊಂಡು ಲಟ್ಟಿಸ್ತಾ ಇದ್ದೀನಿ ಈ ಥರನೇ. ಅಂದರೆ ನಾವು ನೀವು ಈ ಸೈಡ್ನು ಈ ಥರ ಮಾಡ್ಕೋಬೋದು, ಈ ಸ ಥರನೂ ನೀವು ಈ ಸೈಡು ಮಾಡ್ಕೊಂಡು ಈ ಥರ ಲಟ್ಟಿಸ್ಬೋದು ರೀ, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿರಿ, ನಾನು ಇಷ್ಟು ಇದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇದನ್ನೆಲ್ಲ ಸುತ್ತಲೂ ನಾನು ಇದನ್ನು ಚೆನ್ನಾಗಿ ಈ ಥರ ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ನೋಡ್ಬೋದು, ನಮ್ಮದು ರೊಟ್ಟಿ ತುಂಬ ದೊಡ್ಡದಾಗಿದೆ ರೀ. ಇದಕ್ಕೆ ನಾನು ಈ ಈ ಸೈಡ್ನು ನಾನು ಈ ಥರ ತಿರುಗಿಸ್ತಿದ್ದೀನಿ ಮತ್ತು ಈ ಸೈಡ್ನು ತಿರುಗಿಸ್ತಿದ್ದೀನಿ ರೀ. ಇದಕ್ಕೆ ನಾನು ನೀರೇನೋ ಹಚ್ತಾ ಇಲ್ಲಲ್ರಿ, ಹೀಗೆ ಹಾಕೋದು ನಾನು ಬೇಯಿಸೋದು ಆಗಿದೆ ನೋಡ್ಬೋದು. ಇವಾಗ ನಾನು ಇದನ್ನು ಹಂಚಿನ ಮೇಲೆ ಮತ್ತೆ ನಾನು ಈ ರೊಟ್ಟಿ ಹಾಕ್ಕೊಂಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಈ ಕಡೆನೇ ಟರ್ನ್ ಮಾಡಿ ಹಾಕೋತಾ ಇದ್ದೇನೆ. ಮತ್ತು ನೋಡ್ಬೋದು ನಮ್ಮದು ಪೂರಿ ಯಾವ ಥರ ಊದ್ಕೊಳ್ಳುತ್ತೆ ನೋಡಿರಿ. ನೋಡಿರಿ, ತುಂಬ ಸುಲಭವಾದಂತಹ ವಿಧಾನದಲ್ಲಿ ನೀವು ಮನೆಯಲ್ಲೇ ಫಂಕ್ಷನ್ನಲ್ಲಿ ಯಾವ ಥರ ಮಾಡ್ತಾರೆ ನೋಡಿರಿ, ಆ ಥರ ರೊಟ್ಟಿ ಸುಲಭವಾಗಿ ಮಾಡ್ಬೋದು. ಈಗ ನಾನು ಇನ್ನೊಂದು ಉಳ್ಳೆಯನ್ನು ತೊಗೊಂಡಿದ್ದೇನೆ ರೀ. ಇದು ನಾವು ಬಿಸಿ ಕಲಸಿಟ್ಟಾಗ ನೋಡಿರಿ, ಒಂದೊಂದು ಸರ್ತಿ ಅದು ಅದು ಗಟ್ಟಿ ಆಗೋದಿಲ್ಲ, ಹದವ ಸ್ವಲ್ಪ ಕಡಿಮೆ ಆಗುತ್ತೆ ನೋಡಿರಿ. ಇದನ್ನು ಸ್ವಲ್ಪ ಚೆನ್ನಾಗಿ ನೀವು ಒಂದೊಂದು ರೊಟ್ಟಿ ಮಾಡಿದಾಗೆಲ್ಲ ಇದೊಂದು ಸ್ವಲ್ಪ ಒರೆಸ್ಬಿಟ್ಟು ಈ ಥರನೇ ತೊಗೊಂಡು ನೀವು ಮಾಡಬೇಕ್ರಿ. ಅಂದರೆ ಇದೇ ಥರನೇ ನಾವು ಫಸ್ಟಿಗೆ ಹೆಂಗೆ ತೊಗೊಂಡು ಲಟ್ಟಿಸಿದೆ ನೋಡಿರಿ. ನಿಮಗೆ ಟೈಮ್ನೂ ಹಿಡಿಯೋದಿಲ್ಲ ಮತ್ತು ಬೇಗನೂ ಆಗುತ್ತೆ. ಸ್ವಲ್ಪ ಪ್ಲಾಸ್ಟಿಕ್ ಈ ಥರ ಸ್ವಲ್ಪ ಹೆಚ್ಚು ಕಡಿಮೆ ಬಂದಾಗ ಈ ಥರ ಪ್ಲಾಸ್ಟಿಕನ್ನು ಸೈಡಲ್ಲಿ ಈ ಥರನೇ ಸರಿಗೆ ಮಾಡ್ಕೊಂಡ್ರೆ ನಿಮಗೆ ಲಟ್ಟಿಸೋಕ್ಕೆ ಚೆನ್ನಾಗಾಗುತ್ತೆ ರೀ. ನೋಡ್ಬೋದು ರೊಟ್ಟಿ ಈ ಈ ತ ಈ ಸೈಡ್ನೂ ಈ ಥರ ಲಟ್ಟಿ ಥರ ಅಂದರೆ ಎರಡು ಕಡೆಗೆ ಲಟ್ಟಿಸ್ಕೊಂಡ್ರೆ ನಿಮಗೆ ಎರಡು ಕಡೆಗೆ ಹಿಟ್ಟು ಹತ್ತುತ್ತೆ ನೋಡಿರಿ. ಆವಾಗ ನಿಮಗೆ ಇದು ಸೀಳೋದೂ ಇಲ್ಲ ಮತ್ತು ಕೆಳಗಡೆ ಅಂಟ್ಕೊಳ್ಳೋದೂ ಇಲ್ಲ ಒಂದೇ ಸೈಡ್ ಅಂತ. ಆದರೆ ಈ ಥರನೇ ನಾವು ತುಂಬ ಸುಲಭವಾಗಿ ಲಟ್ಟಿಸ್ತಾ ಹೋಗ್ತಿರೋ ಆ ಥರ ಅಗಲನೂ ಆಗುತ್ತೆ ಮತ್ತು ತೆಳುವಾಗಿಯೂ ಬರುತ್ತೆ ರೊಟ್ಟಿ. ಥರನೇ ತಿರುಗಿಸ್ಬಿಟ್ಟು ಇದನ್ನು ಜಾಸ್ತಿ ಅಂತಂದರೆ ಹೋಟೆಲ್ನಲ್ಲಿ ಮಾಡ್ತಾರೆ ಮತ್ತು ಕೆಲವೊಂದು ಫಂಕ್ಷನ್ಗಳು ಸಹ ಮಾಡ್ತಾರೆ. ಇದೇ ಥರನೇ ಅವರು ನೀರದು ಹಚ್ಚೋದಿಲ್ಲ ಹಿಂದ್ಗಡೆ, ಈ ಥರನೇ ಲಟ್ಟಿಸ್ತಾರೆ. ಅಂದರೆ ಹಿಂದೆ ಮುಂದೆ ಈ ಥರನೇ ಲಟ್ಟಿಸ್ತಾರೆ. ಇದು ಹಿಟ್ಟನ್ನು ಕಡಿಮೆ ಹಾಕಿ ಹಾಕಿದ್ರೂ ನಡೆಯುತ್ತೆ. ಅಂದರೆ ನಮಗೆ ತುಂಬ ಸೀದು ಹೋದಂಗೂ ಬರುತ್ತೆ. ಇದು ನಿಮಗೆ ಜಾಸ್ತಿ ಹಿಟ್ಟು ಹತ್ತಿತ್ತು ಅಂದರೆ ಸ್ವಲ್ಪ ನೀವು ಈ ಥರ ಬಟ್ಟೆ ನಿಲ್ತಾ ಈ ಥರ ಕ್ಲೀನ್ ಮಾಡ್ಕೋಬೋದು ರೀ. ಅಂದರೆ ಈಗ ಮನೆಯಲ್ಲಿ ಮಾಡ್ತೀರಿ ನೋಡಿರಿ, ಅವರಿಗೆ ಇದು ಹಂಚ ಮೇಲೆ ಬಿದ್ದರೆ ನಿಮಗೆ ಬೇಗ ಸೀದು ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಹಾಕಬೇಕು, ಹಾಕೋದಕ್ಕಿಂತ ಮುಂಚೆನೇ ಈ ಥರನೇ ನೀವು ಈ ಹಿಟ್ಟನ್ನು ಕ್ಲೀನ್ ಮಾಡಿದ್ರೆ ನೋಡಿರಿ ನಿಮಗೆ ರೊಟ್ಟಿ ಹಾಕೋಕ್ಕೆ ತುಂಬ ಸುಲಭವಾಗಿ ಆಗುತ್ತೆ. ಈ ಥರ ನೋಡಿರಿ, ನೋಡ್ಬೋದು ತುಂಬ ನಮ್ಮದು ತುಂಬ ತೆಳುವಾಗಿದೆ ರೊಟ್ಟಿ ಮತ್ತು ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಈ ರೊಟ್ಟಿಯನ್ನು ಈ ಸೈಡು ನೋಡ್ಬೋದು. ನಾನು ಅದು ಹಿಟ್ಟೆಲ್ಲ ಕ್ಲೀನ್ ಮಾಡಿದ್ದೆ ನೋಡಿರಿ, ಹಾಗಾಗಿ ನಮಗೆ ಎಲ್ಲೋ ಕಲರ್ನೂ ಆಗಿಲ್ಲ, ಸೀದೂ ಹೋಗಿಲ್ಲ. ನಮ್ಮದು ತುಂಬ ಬೆಳ್ಳಗಾಗಿ ರೊಟ್ಟಿ ರೆಡಿ ಆಗುತ್ತೆ. ನೋಡ್ಬೋದು ಈ ಕಡೆ ಎರಡು ಸೈಡ್ ಆದ್ರೂ ನಮಗೆ ಹಿಟ್ಟಂಗೆ ಇಲ್ಲ. ಇವಾಗ ನೋಡ್ಬೋದು ರೀ, ನಾನು ಇದು ರೊಟ್ಟಿಯನ್ನು ನಾನು ಮಾಡಿದ್ದೇನೆ. ಅಂದರೆ ನೀವು ಹೇಳಿರುವಂಥದ್ದು ಮಷೀನಲ್ಲಿ ಮತ್ತು ಈ ಥರ ನಾವು ಹೋಟೆಲ್ನಲ್ಲಿ ಮತ್ತು ಮದುವೆ ಟೈಮ್ನಲ್ಲಿ ಫಂಕ್ಷನ್ನಲ್ಲಿ ತರಿಸ್ತಾರೆ ನೋಡಿರಿ ರೊಟ್ಟಿ. ಈ ಥರನೇ ನಮಗೆ ರೊಟ್ಟಿ ಸಿಗುತ್ತೆ ನೋಡ್ಬೋದು. ತುಂಬ ಮೆದುವು ಮತ್ತು ಸಾಫ್ಟೂ ಆಗಿರುತ್ತೆ. ನೋಡ್ಬೋದು ನಾನು ಫಸ್ಟಿಗೆ ನಿಂತೆ ಇದು ನಿಮಗೆ ತೋರಿಸಿದ್ದೀನಿ ರೊಟ್ಟಿ ಎಷ್ಟು ಸ್ಮೂತ್ ಇರುತ್ತಂದರೆ ಈ ಥರ ನೀವು ಒಂದು ಮುಷ್ಟಿ ಒಳಗೆ ಹಿಡಿದ್ರೆ ಇದು ಒಂದು ಮುಷ್ಟಿ ಆಗುತ್ತೆ ನೋಡ್ಬೋದು. ನೀವು ಮತ್ತೆ ಈ ಥರ ಹಾಕಿದ್ರೂ ಇದನ್ನು ಚೆನ್ನಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ತುಂಬ ಸುಲಭವಾದಂತಹ ವಿಧಾನದಲ್ಲಿ ಈ ಒಂದು ರೊಟ್ಟಿ ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ರೊಟ್ಟಿ ತುಂಬ ಒಂದು ಸಾಫ್ಟಾಗಿಯೂ ಆಗಿದೆ, ಸ್ಮೂತಾಗಿಯೂ ಆಗಿದೆ. ನಾವು ಯಾರೇ ನಾವು ಹೊರಗಡೆ ಮಾರಬೇಕಂತ ಅಂದರೆ ಈ ಥರ ರೊಟ್ಟಿ ನೋಡಿರಿ, ಒಂದು ಬೌಲ್ ಹಿಟ್ಟಿನಲ್ಲಿ ಒಂದು ಎಂಟು ರೊಟ್ಟಿಗಳನ್ನು ಮಾಡಿದ್ದೇನೆ ನಾನು. ನೋಡ್ಬೋದು ಇದು ನೀರು ನಾನು ಹಚ್ಚಿಲ್ಲ, ಈ ಥರನೇ ನೋಡಿರಿ, ಅಂಟಂಟು ಏನು ಜಿಗಿ ಜಿಗಿ ಇಲ್ಲ. ಈ ಥರನೇ ತುಂಬ ಸುಲಭವಾಗಿ ಮತ್ತು ಸಾಫ್ಟಾಗಿಯೂ ಇದೆ ರೊಟ್ಟಿ. ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೇ ಮಾಡ್ಕೋಬೋದು.
ಇವಾಗ ನೋಡ್ಬೋದು ರೀ, ನಾನು ಈ ಥರ ನಮ್ಮದು ಊದ್ಕೊಂಡು ಬಂದಿತ್ತು ನೋಡ್ರಿ ರೊಟ್ಟಿ. ಈ ಥರ ನೋಡ್ರಿ ಫುಲ್ಲು ಮೆತ್ತಗೆ. ಈಗ ಚಪಾತಿ ನಾವು ಲೇಯರ್ ಲೇಯರ್ ಯಾವ ಥರ ಬರ್ತದೆ ನೋಡ್ರಿ, ಈ ಥರನೇ ನೋಡ್ಬೋದು. ತುಂಬ ಒಂದು ಸುಲಭವಾದಂತಹ ವಿಧಾನದಲ್ಲಿ ಈ ಥರ ನೋಡ್ರಿ. ತುಂಬ ನಾನು ಈ ಥರ ಕೈಯಲ್ಲಿ ಇಟ್ಟರೆ ಇದು ನಮ್ಮದು ಕೈಗೆಲ್ಲ ಕಾಣ್ತಂದರೆ ಪೇಪರ್ ಯಾವ ಥರ ಇರುತ್ತೆ ಆ ಥರ ರೊಟ್ಟಿ ನೋಡ್ಬೋದು. ಒಳಗಡೆನೂ ಚೆನ್ನಾಗಿ ಹಸಿ ಹಸಿ ಇಲ್ಲ, ಚೆನ್ನಾಗಿ ಬೆಂದಿದೆ. ಈ ಥರನೇ ಸ್ಮೂತಾಗಿ ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.